ಮೈಸೂರಿನಲ್ಲಿ ನೂತನವಾಗಿ ಆರಂಭಗೊಂಡ ಮೈಸೂರು ಬೇಕಿಂಗ್ ಕೋ ಔಟ್ಲೆಟ್. ಮೈಸೂರಿನ ಸರಸ್ವತಿಪುರಂನಲ್ಲಿ ಆರಂಭಗೊಂಡ ಮೈಸೂರು ಬೇಕಿಂಗ್ ಕೋ ಔಟ್ಲೆಟ್ ಉದ್ಘಾಟನೆಗೊಂಡಿತು. ಇತ್ತೀಚಿನ ದಿನದಲ್ಲಿ ಕ್ವಾಲಿಟಿ ವಿಚಾರವಾಗಿ ರಾಜಿಯಾಗದೆ ಬಹುತೇಕ ಆಹಾರ ಪದಾರ್ಥಗಳ ಉತ್ಪಾದಕರು ರುಚಿ ಶುಚಿ ತಿನಿಸುಗಳನ್ನು ಗ್ರಾಹಕರಿಗೆ ನೀಡುತ್ತಿದ್ದಾರೆ. ಅದೇ ಸಾಲಿಗೆ ಮೈಸೂರಿನ ಸರಸ್ವತಿಪುರಂನಲ್ಲಿ ಆರಂಭಗೊಂಡ ಮೈಸೂರು ಬೇಕಿಂಗ್ ಕೋ ಕೂಡ ಸೇರಲಿದೆ. ಮೋಕ್ಷ ಶರ್ಮಾ, ಅಭಿಲಾಷ್, ಸಂಜಯ್, ದಿನೇಶ್ ಅವರ ತಂಡ ನೂತನ ಪ್ರಯತ್ನದೊಂದಿಗೆ ಸಾಕಷ್ಟು ಬಗೆಯ ಬೇಕರಿ ತಿನಿಸುಗಳನ್ನು ಗ್ರಾಹಕರಿಗೆ ನೀಡುವ ನಿಟ್ಟಿನಲ್ಲಿ ತಾವೇ ಸ್ವತಃ ತಯಾರಿಸಿ ನೀಡುವ ಪ್ರಯತ್ನ ಮಾಡುತ್ತಿದ್ದಾರೆ. ವಿದೇಶದಲ್ಲಿ ಇದೇ ವಿಚಾರವಾಗಿ ವ್ಯಾಸಂಗ ಮಾಡಿ ಬಂದಿರುವ ಮೋಕ್ಷ ಅವರು ಬಗೆ ಬಗೆಯ ತಿನಿಸುಗಳನ್ನು ಮಾಡುವ ಪರಿಣಿತಿ ಹೊಂದಿದ್ದಾರೆ. ಇಲ್ಲಿ ಮೂವತ್ತು ರೂಪಾಯಿಯಿಂದ ಪ್ರಾರಂಭವಾಗಿ ಎರಡು ಸಾವಿರದ ಐನೂರರವರೆಗಿನ ಬಗೆಯ ಬೇಕರಿ ತಿನಿಸುಗಳು ಲಭ್ಯವಿದೆ. ಎಲ್ಲ ವರ್ಗದ ಜನರು ಇದರ ಪ್ರಯೋಜನ ಪಡೆದುಕೊಳ್ಳಬಹುದು. ಯಾವುದೇ ಆಡಂಬರವಿಲ್ಲದೆ ಸರಳವಾಗಿ ಕುಟುಂಬದ ಹಿರಿಯರಿಂದಲೇ ನೂತನ ಮಳಿಗೆ ಉದ್ಘಾಟನೆ ನೆರವೇರಿಸಿದ ಮೋಕ್ಷ ಮತ್ತು ತಂಡಕ್ಕೆ ನೆರೆದಿದ್ದವರು ಶುಭ ಕೋರಿದರು.
ನಿಮಗೋಸ್ಕರ ನಿಮಗೋಸ್ಕರ.
ಬೇಕಾ, ಅಥೆಂಟಿಕ್ ಬೇಕಾ, ಫ್ರೆಂಚ್ ಸ್ಟೈಲ್ ಬೇಕಾ, ಎಲ್ಲ ಇದೆ. Everything under one roof, sir. Yes.
Sir, ನೀವು.
Okay.
Madam ಹೇಳಿ.
ನಮಸ್ಕಾರ ಮೈಸೂರು. ನನ್ನ ಹೆಸರು ಮೋಕ್ಷ ಅಂತ.
This company is called Mysuru Baking Company. ನನ್ನ so bad in Kannada.
ಹೇಳಿ, ಪರವಾಗಿಲ್ಲ.
This is a humble invitation for everybody in Mysore as we've opened our first outlet in Saraswatipuram. And we've opened uh, as this is almost like a bakery supermarket. You get everything from the lowest uh, ranging products to the most expensive products. So I invite everybody to come and try our traditional authentic desserts and savories. Most welcome, Mysuru.
ಅಂದರೆ ಇದೇ ಜಾಗದಲ್ಲಿ ಮಾಡಬೇಕು ಅಂತ ಏಕೆ ಅನ್ನಿಸ್ತು?
Sir, ನಮಗೆ ಈ ಜಾಗ, there's lot of public activity here and there's not peop there is too many colleges, schools, all of that. ಮತ್ತು ಆಫೀಸಸ್, ಬ್ಯಾಂಕ್ಸ್ ಎಲ್ಲ ಇದೆ ಇಲ್ಲಿ. ನಾವು ಅಂದ್ಕೊಂಡ್ವಿ, ಮೂರು ನಾಲ್ಕು ಸತಿ ಹೋಗಾದ್ಮೇಲೆ we realise that there is not proper place for the students to eat, for the bank people to sit down and rest and relax. ಅದಕ್ಕೆ ಈ ಜಾಗ ಮಾಡಿದ್ದೀವಿ.
ಬನ್ನಿ.
ನಿಮ್ಮ ಬೇಕ್ರಿನಲ್ಲಿ ಹೊಸ ಥರ ಏನಿದೆ?
ಇಲ್ಲ ಇಲ್ಲ.
ಸರ್, ನಮ್ಮ ಬೇ
ಮುಂಚೆ ನಾವು ಒಂದು ಒಳ್ಳೆ ಐಸ್ ಕ್ರೀಮ್ ತಿನ್ನಬೇಕು ಅಂತ ಹೇಳಿದ್ರೆ ಅದಕ್ಕೆ ಒಂದು ಬೇರೆ ಕಡೆ ಹೋಗಬೇಕಿತ್ತು, ಇಲ್ಲ ಒಳ್ಳೆ ಬೇಕ್ರಿ ಫುಡ್ ಬೇಕು ಅಂದರೆ ಒಂದು ಕಡೆ ಹೋಗಬೇಕಿತ್ತು. ಇವಾಗ ಒಂದು ಪಫು, ಮನೆಗೆ ಏನಾರು ಪಫ್ ತಗೊಬರ್ಬೇಕು ಸಂಜೆ ಅಂತ ಹೇಳಿದ್ರೆ ಅಲ್ಲಿಗೆ ಒಂದು ಕಡೆ ಹೋಗಬೇಕಿತ್ತು. ಸೊ ನಮ್ಗೇನು ಐಡಿಯಾ ಬಂತು ಅಂತ ಹೇಳಿದ್ರೆ, ಎಲ್ಲನೂ ಒಂದೇ ಥರ. ಇವಾಗ ಸೂಪರ್ ಮಾರ್ಕೆಟ್ ನೋಡಿದ್ದೀವಿ, ಆದರೆ ಬೇಕ್ರಿ ಸೂಪರ್ ಮಾರ್ಕೆಟ್ ನಾವು ನೋಡಿರಲಿಲ್ಲ. ಸೊ ಆ ಒಂದು ಕಾನ್ಸೆಪ್ಟಲ್ಲಿ ಬಂದು, ಸೊ ಇಲ್ಲಿ ನಿಮಗೆ ಥರ್ಟಿ ರುಪೀಸ್ ಕೇಕಿಂದ ಹಿಡಿದು ನಿಮಗೆ two thousand three thousand rupees worth cake ತನಕನೂ ಸಿಗುತ್ತೆ. ಪಫ್ ಆಗಿರ್ಬೋದು, ಆಮೇಲಿಂದ ಪ- ಮಾಮೂಲಿ ಒಂದು ಅಯ್ಯಂಗಾರ್ ಬೇಕ್ರಿಯಲ್ಲಿ ಏನು ಸಿಗುತ್ತೆ ಅದು, ಆ ಥರ ಇಂದ ಹಿಡಿದು ಒಂದು ಸ್ಟ್ಯಾಂಡರ್ಡ್ ಬೇಕ್ರಿಯಲ್ಲಿ ಏನು ಸಿಗುತ್ತೆ ಅದನ್ನೆಲ್ಲ ಮಾಡೋಣ ಅಂತ ಅಂದ್ಬಿಟ್ಟು ಒಂದು ಮಾಡಿದ್ದೀವಿ.
And the best quality, sir.
With the best quality. ನಮ್ಮದು main ingredient is the quality. ಇವಾಗ ಏನಕ್ಕಂದರೆ ನಮ್ಮ ಮನೇಲೂ ಏನಿದೆ ಅಂತ ಹೇಳಿದ್ರೆ, ಒಂದು ಹತ್ತು ರೂಪಾಯಿ ಜಾಸ್ತಿ ಆದ್ರೂ ಒಳ್ಳೆ ಕಡೆಯಿಂದ ತೊಗೊಂಡು ಬಂದು ತಿನ್ನಬೇಕು ಅಂತ ಇದೆ. ಮತ್ತು ಇವಾಗೆಲ್ಲ ಆ್ಯಡ್ ಪ್ರಿಸರ್ವೇಟಿವ್ ಮತ್ತು ಅಡಿಟಿವ್ಸ್ ಎಲ್ಲ ಆ್ಯಡ್ ಮಾಡ್ತಾರೆ. ಸೊ ಅದನ್ನೇನು ಮಾಡದೆ ಒಂದು ಒಳ್ಳೆ ಕ್ವಾಲಿಟಿಯಲ್ಲಿ ಮಾಡೋಣ ಅಂತ.
ಅಂದರೆ ಎಲ್ಲನೂ ನೀವೇ ತಯಾರಿಸೋದು ಅಂತ?
ಹೌದು ಸರ್.
ಹೌದು ಸರ್, ಇವರು ನಮ್ಮ ಇವರು ಶೆಫ್, ಇವರು ಎಲ್ಲಾನು ಇಲ್ಲೇ ತಯಾರು ಮಾಡೋದು. ಹಾಂ,
ಒಂದು ಐವತ್ತಕ್ಕಿಂತ ಹೆಚ್ಚು ಬಿಸ್ಕೆಟ್ಸ್ಗಳ ನೋಡಿದೆ, ಅದು ಏನು ವಿಶೇಷ ಸರ್?
ಹೌದು ಸರ್, ಎಲ್ಲಾನು ಏನೇನು ಬಿಸ್ಕೆಟ್ಸ್ ಇದೆ ಇವಾಗ, ರೋಸ್ಟೆಡ್ ಕ್ಯಾಶ್ಯೂ ಇರ್ಬೋದು, ಚಾಕೋ ಚಿಪ್ ಕುಕ್ಕಿ ಇರ್ಬೋದು, ಈ ಥರ ಲೈಕ್ ನಮ್ಮದು ಬೆಟರ್ ಬಿಸ್ಕೆಟ್, ಬೆಣ್ಣೆ ಬಿಸ್ಕೆಟಿಂದ ಹಿಡಿದು ರೋಸ್ಟೆಡ್ ಕ್ಯಾಶ್ಯೂಸ್, ಆ ಥರ ಒಳ್ಳೆ ಎಲ್ಲ ಕ್ವಾಲಿಟೀಸು ಇದೆ ನಮ್ಮಲ್ಲಿ.
ಅಂದರೆ ಈ ಶಾಪ್ ನೋಡ್ತಿದ್ದಂಗೆ ತುಂಬ ಕಾಸ್ಟ್ಲಿ ಏನೋ, ಇಲ್ಲಿ ಯಾಕೆ ಹೋಗಬೇಕು ಅಂತ ಸಾಮಾನ್ಯ ಜನನೂ ಯೋಚನೆ ಮಾಡ್ತಾರೆ.
ಸರ್, ಆ ಥರ ಕಾಸ್ಟ್ ಹಾಂ ಕಾಸ್ಟ್ಲಿ ಅಂತ ಏನಿಲ್ಲ ಸರ್.
ಸೊ ಅದಕ್ಕೆ.
ನೀವು ಏನು ಪದಾರ್ಥ ಯೂಸ್ ಮಾಡ್ತೀವಿ ಅದ್ರ ಮೇಲೆ ಅದ್ರ ಮೇಲೆ ಬೆಲೆ ಕೊ- ಕೊ- ಕೊಡೋ ಥರ ಇದೆ. ತುಂಬ ಕಾಸ್ಟ್ಲಿ ಥರ ಬೇರೆಯವ್ರ ಥರ ಇಟ್ಟು ಆ ಥರ ಎಲ್ಲ ಏನಿಲ್ಲ. ಯಾಕಂದರೆ ನಾವು ಆ, ಒಂದು ಮಿಡಲ್ ಕ್ಲಾಸಿಂದಾನೇ ಬಂದಿರೋದು. ಹಾಗಾಗಿ ಎಲ್ಲರೂ ಅಫೋರ್ಡ್ ಮಾಡೋ ಥರ ಒಂದು ಪ್ರೈಸಿಂಗ್ ಮಾಡಿದ್ದೀವಿ ನಾವು.
ಮೂವತ್ತು ರೂಪಾಯಿಂದ ಇಟ್ಕೊಂಡ್ಬಿಟ್ಟು ಎಲ್ಲ ಇದೆ ಸರ್.
ಹಾಂ, ಎಲ್ಲ ಇದೆ, ಹಾಂ.
ಇನ್ನೇನು ತನಕ.
ಆಚೆಯಿಂದ ಜನಕ್ಕೆ ನೋಡಿದ್ರೆ ಇದು ಸಿಕ್ಕಾಪಟ್ಟೆ ಲಕ್ಸುರಿಯಾಗಿ ಮಾಡಿದ್ದಾರೆ, ಕಾಸ್ಟ್ಲಿ ಅಂತ ಅನ್ಕೋತಾರೆ. ಆದರೆ ಜನ ಒಂದ್ಸಲಿ ಒಳಗಡೆ ಬಂದು ನೋಡಿದ ಮೇಲೆ ಗೊತ್ತಾಗುತ್ತೆ, ಇದು ಸಾಮಾನ್ಯ ಜನಗಳು ಇದನ್ನು ತಗೋಬೋದು ಅಂತ.
ಹೌದು, ಅವ್ರಿಗೆ ಆ್ಯಂಬಿಯನ್ಸ್ ಕೊಡೋಕ್ಕೆ ಸರ್ ಇದು ಟ್ರೈ ಮಾಡಿದ್ದೀವಿ ಅಷ್ಟೇ.
ಓಕೆ.
Thank you.